ದಿನಾಲು ರೊಟ್ಟಿ ಜೊತೆ ಚಪಾತಿ ಜೊತೆ ಏನು ಪಲ್ಯ ಮಾಡಬೇಕು ಅಂತ ಯೋಚನೆ ಇರೋರಿಗೆ ಕೇವಲ ಐದೇ ಐದು ನಿಮಿಷದಲ್ಲಿ ಮಾಡುವಂತಹ ಒಂದು ಪಲ್ಯದ ರೆಸಿಪಿ ತೊಗೊಂಬಂದೇನಿ. ನಿಮಗೂ ಈ ರೆಸಿಪಿ ಭಾಳ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೇನಿ. ಹುಳಿ ಹುಳಿ ಖಾರ ಖಾರಾಗಿ ಒಂದು ಸ್ವಲ್ಪ ಸಿಹಿ ಸಿಹಿ ಅನ್ನಿಸ್ತೈತಿ ಇದು ಪಲ್ಯ, ಮಸ್ತ್ ಟೇಸ್ಟಿಯಾಗಿರ್ತೈತಿ. ಬರ್ರಿ ಮಾಡೋದು ಹೆಂಗಂತ ಹೇಳ್ತೇನೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಮಾಡುವಂತಹ ಒಂದು ಟೊಮೆಟೊ ಕಾಯಿ ಪಲ್ಯನ ರೆಸಿಪಿ ಹೇಳ್ಕೊಡ್ತೇನೆ. ಇದು ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಬರ್ರಿ ಹಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ 3 ಟೊಮೆಟೊ ಕಾಯಿನ ತೊಗೊಂಡೀನಿ, ಸ್ವಲ್ಪ ದೊಡ್ಡ ಸೈಜಿನ ತೊಗೊಂಡೀನಿ. ಅದು ಜವಾರಿ ಟೊಮೆಟೊ ಕಾಯಿದು. ಇದನ್ನು ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳಾಗಿ ಕಟ್ ಮಾಡ್ಕೊಳ್ತೀನಿ. ಮತ್ತು ಹಂಗೆ ಒಂದು ಸಣ್ಣ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೀನಿ. ಈಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ ಸಾಸ್ವೆ ಹಾಕ್ಕೊಳ್ತೀನಿ. ಸಾಸ್ವೆ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಬೇಯಿಸಿದ ಮೇಲೆ ಆಮೇಲೆ ಟೊಮೆಟೊ ಕಾಯಿನೂ ಸಹಿತ ಸೇರಿಸ್ಕೊಳ್ರಿ. ಟೊಮೆಟೊ ಕಾಯಿ ಉಳ್ಳಾಗಡ್ಡಿ ಜೊತೆ ಒಂದು ಸ್ವಲ್ಪ ಬೇಯಲಿ. ಅದರೊಳಗೆ ನೀರಿನ ಅಂಶ ಭಾಳ ಇರೋದ್ರಿಂದ ಒಂಚೂರು ನೀರಿನ ಅಂಶ ಕಡಿಮೆ ಆಗೋವರೆಗೂ ಸಣ್ಣ ಉರಿ ಒಳಗೆ ಚಂದಾಗ ಈ ಟೊಮೆಟೊ ಕಾಯಿನ ಬಾಡಿಸ್ಕೊಳ್ರಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಅರಿಶಿಣನೂ ಹಾಕ್ಕೊಳ್ರಿ. ಈ ಟೊಮೆಟೊ ಕಾಯಿ, ಜವಾರಿ ಟೊಮೆಟೊ ಕಾಯಿ ಬಹಳ ಹುಳಿ ಅನಿಸ್ತೈತಿ. ಇದಕ್ಕೆ ಒಂದು ಸ್ವಲ್ಪ ನಾವು ಬೆಲ್ಲನ ಒಂಚೂರು ಜಾಸ್ತಿ ಹಾಕಬೇಕಾಕೈತಿ. ನಾನಿಲ್ಲಿ ಉಪ್ಪು ಅರಿಶಿಣ ಪುಡಿ ಹಾಕಿ ಮೊದಲು ಒಂದು ಸ್ವಲ್ಪ ಬೇಯಿಸ್ಕೊಳಕಿಟ್ಟೀನಿ. ಒಂಚೂರು ನೀರಿನ ಅಂಶ ಎಲ್ಲ ಹೋಗಲಿ ಅದು. ಅದಾದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನ ಹಾಕ್ಕೊಳ್ತೀನಿ. ಇದು ಭಾಳ ಖಾರ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಳತ್ತೀನಿ. ಇದಷ್ಟೇ ಅದ ಖಾರ ಅನಿಸಿರ್ತೈತಿ. ನೀರಿನ ಅಂಶ ಹೋಗಿದ ಮೇಲೆ ನಾನೇನು ಮಾಡೀನಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ತೀನಿ. ಇದ್ರೊಳಗೆ ನೀರಿನ ಅಂಶ ಇರ್ತೈತಲ್ಲ, ಅದೆಲ್ಲ ಸ್ವಲ್ಪ ಬೆಂದಿರ್ತೈತಿ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಒಂದು ಅರ್ಧ ಕಪ್ನ ಒಂದು ಕಪ್ನಷ್ಟು ಹಾಕ್ಕೊಳ್ರಿ. ಈ ಪಲ್ಯ ಒಂಚೂರು ರಸ ಪಲ್ಯ ಥರ ಇದ್ರೆ ಅದು ಟೇಸ್ಟ್ ಅನ್ನಿಸ್ತೈತಿ. ಇದು ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ ಮೇಲೆ ಅದಕ್ಕೆ ಒಂದು ಚಮಚದಷ್ಟು ಬೆಲ್ಲ ಹಾಕ್ಕೊಳ್ರಿ. ನಾ ಮೊದಲೇ ಹೇಳಿದೆ ಇದು ಒಂಚೂರು ಹುಳಿ ಭಾಳ ಇರ್ತೈತೆ ಅಂತೇಳಿ, ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಅಂತ ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಆಮೇಲೆ ಗುರೋಳ್ ಪುಡಿ ಹಾಕಿನಿ. ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆ ಎಲ್ಲ ಥರದ ಪಲ್ಯಗಳಿಗೂ ಈ ಗುರೋಳ್ ಪುಡಿ ಅವಶ್ಯವಾಗಿ ಬಳಸ್ತಾರೆ. ಕೊನೆಯದಾಗಿ ಏನು ಮಾಡ್ತೀನಿ ಅಂತಂದ್ರೆ ಹುರಿಗಡಲೆ ಪುಡಿ, ಅಂದ್ರೆ ಪುಟಾಣಿ ಹಿಟ್ಟು ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿ ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ. ಇಷ್ಟ ನೋಡ್ರಿ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಮತ್ತು ಫಟಾಫಟ್ ಅಂತ ಮಾಡಿಬಿಡ್ಬೋದು. ಒಂದು ರೊಟ್ಟಿಗೆ ಅಥವಾ ಚಪಾತಿಗೆ ಒಂದು ಪಲ್ಯ ರೆಡಿ ಆಯ್ತು. ಈ ಟೊಮೆಟೊ ಕಾಯಿ ಈಗಂತೂ ಟೊಮೆಟೊ ಸ್ವಲ್ಪ ಸಸ್ತಾ ಇರೋದ್ರಿಂದ ಟೊಮೆಟೊ ಕಾಯಿ ಟೊಮೆಟೊ ಹಣ್ಣಂತೂ ಸಿಗ್ತಾವೆ. ಟೊಮೆಟೊ ಕಾಯಿ ಪಲ್ಯ ಮಾಡಿದ ಮೇಲೆ ನಾನಿಲ್ಲಿ ರೊಟ್ಟಿ ಮಾಡತ್ತೀನಿ. ಸಾಕಷ್ಟು ಸಲ ನಾನು ವಿಡಿಯೋದೊಳಗೆ ರೊಟ್ಟಿ ಮಾಡೋದು ಹೆಂಗಂತ ತೋರ್ಸೀನಿ, ಅದಕ್ಕೆ ಪೂರ್ತಿ ಡೀಟೇಲ್ ಆಗಿ ತೋರಿಸಿಲ್ಲ. ಈ ಜೋಳದ ಹಿಟ್ಟನ್ನ ಜರಡಿ ಮಾಡಿಕೊಂಡು ಅದಕ್ಕೆ ನಾನು ಒಂದು ಸ್ವಲ್ಪ ಜಿಗಟು ಹಾಕ್ಕೊಂಡು ಈ ಥರ ನಾದ್ಕೊಳ್ತೇನೆ ನೋಡಿರಿ. ಜಿಗಟು ಹಾಕಿ ನಾದ್ಕೊಳ್ಳೋದ್ರಿಂದ ನಮ್ಗೆ ಉದ್ದಕ್ಕಾಗಲಿ ಅಥವಾ ಬಡಿಯೋಕ್ಕಾಗಲಿ ಹೆಲ್ಪ್ ಆಕತಿ.
ಈಗ ನಾನಿಲ್ಲಿ ಉದ್ದಿ ಮಾಡಿ ತೋರಿಸೇನಿ, ಹಿಂದಿನ ವಿಡಿಯೋದೊಳಗೆಲ್ಲ ನೀವು ನೋಡ್ಬೋದು. ಇವತ್ತು ನಾನು ಬಡ್ದು ಮಾಡಿ ತೋರಿಸ್ತೀನಿ. ಅದಕ್ಕೆ ನಾನು ಪೂರ್ತಿ ಡೀಟೇಲಾಗಿ ಏನೂ ಈ ವಿಡಿಯೋನ ತೋರಿಸ್ಲಿಲ್ಲ. ಸ್ವಲ್ಪ ಒಣ ಹಿಟ್ಟನ್ನ ಹಾಕ್ಕೊಂಡು ಈ ಥರ ಮೊದಲ ರೌಂಡ್ ಕಟ್ಟ್ರಿ. ಕಟ್ಟಿದ ಮೇಲೆ ಆಮೇಲೆ ಅದನ್ನ ನಾವು ಬಡಿಬೇಕಾಗ್ತೈತಿ. ಬಡ್ಯಾಕ ನಿಮ್ಗೆ ಕಷ್ಟ ಅನಿಸ್ತೈತಿ, ಬಡ್ಯಾಕ ಬರೋದಿಲ್ಲ, ತುದಿ ಎಲ್ಲ ಸೀಳ್ತೈತಿ ಅನ್ನೋರು ಸ್ವಲ್ಪ ಜಿಗಟನ್ನ ಜಾಸ್ತಿ ಹಾಕ್ಕೊಂಡು ಹಿಟ್ಟನ್ನ ಗಟ್ಟಿಯಾಗಿ ನಾದ್ಕೊಳ್ರಿ. ಆಮೇಲೆ ಚಪಾತಿ ನಾವು ಹೆಂಗೆ ಉದ್ದುತ್ತೀವೋ ಅದೇ ರೀತಿನ ಉದ್ದಿದ್ರೆ ಆಯ್ತು, ರೊಟ್ಟಿ ರೆಡಿ ಆಗ್ತವೆ. ನೀವು ಮಾಮೂಲಿಯಾಗಿ ಚಪಾತಿ ಬೇಯಿಸೋ ಥರನ ಬೇಯಿಸ್ಕೋಬೋದು. ಆದ್ರೆ ಒಂದು ಮೈಗೆ ನಾವು ಹಸಿ ಹಚ್ಚಬೇಕಾಗ್ತೈತಿ, ಅಂದ್ರೆ ನೀರನ್ನ ಒಂದು ಬಟ್ಟೆಯಿಂದ ಹಚ್ಚಬೇಕಾಗ್ತೈತಿ. ಹಚ್ಚಿ ಎರಡು ಕಡೆ ಚೆಂದಾಗೆ ಬೇಯಿಸ್ಕೋಬೇಕು. ಆದ್ರೆ ಚಪಾತಿಗೆ ಎಣ್ಣೆ ಹಾಕ್ತೀವಿ, ಚಪಾತಿಗೆ ಎಣ್ಣೆ ಬದಲಾಗಿ ನಾವಿಲ್ಲಿ ಜೋಳದ ಹಿಟ್ಟಿಗೆ ಒಂದು ಮೈ ನೀರು ಹಚ್ಚಬೇಕಾಗ್ತೈತಿ. ಈಗ ನೋಡಿರಿ, ರೊಟ್ಟಿ ಬಡ್ದೇನಿ, ಹಂಚನಾಗ ಹಾಕಿ ಇದನ್ನ ಬೇಯಿಸ್ಕೊಳ್ತೇನೆ. ನಮ್ಮ ಹಂಚು ಒಂಚೂರು ತಗ್ಗು ಅನಿಸ್ತೈತಿ, ಸ್ವಲ್ಪ ರೊಟ್ಟಿ ನೀರ್ಗಿ ಥರ ಅನ್ನಿಸ್ತವ. ಯಾಕಂತಂದ್ರೆ ಅದು ಫ್ಲ್ಯಾಟಾಗಿಲ್ಲ, ಒಂಚೂರು ಬಾಂಡ್ಲಿ ಥರ ಐತಿ ನಮ್ದು ಹಂಚು. ಇದು ಕಬ್ಬಿಣದ ಹಂಚು, ಭಾಳ ಹಳೆಯ ಕಾಲದ್ದಿದು. ಭಾಳ ಏನಿಲ್ಲ ಅಂದ್ರೆ ಒಂದು 30-40 ವರ್ಷದಿಂದ ಹಂಚಿದು, ಏನೂ ಆಗಿಲ್ಲ. ನಮ್ಮ ಮನ್ಯಾಗೂ ಅಷ್ಟು ಚಂದನ ಅದನ್ನ ಕಾಯ್ಕೊಂಡು ಬಂದಾರ. ಈಗ ನಾವು ಸಹಿತ ಅದ್ರಾಗನ ಮಾಡ್ತೀವಿ. ಅದರ ರೊಟ್ಟಿ ಒಂಚೂರು ಒಂದೊಂದು ಸಲ ನೀರಿಗೆ ಅನಿಸ್ತವ, ಒಂದು ಸ್ವಲ್ಪ ಅಂದ್ರೆ ಮಡಿಗೆ ಬಿದ್ದಂಗೆ ಅನಿಸ್ತವ. ಈಗ ಒಂದು ಸೈಡ್ ನಾವು ಹಸಿ ಹಚ್ಚಿದ ಮೇಲೆ ಅದನ್ನ ತಿರುವಿ ಹಾಕಿ ಎರಡೂ ಕಡೆ ಚೆಂದಾಗೆ ಬೇಯಿಸ್ಕೊಳ್ತೇನೆ ನೋಡಿರಿ. ಇದೇ ರೀತಿ ನೀವು ರೊಟ್ಟಿನ ಮಾಡ್ಕೋಬೋದು. ರೊಟ್ಟಿ ಬಡಿಯೋಕೆ ತಟ್ಟೋದಕ್ಕೆ ಕಷ್ಟ ಆಗ್ತೈತಿ ಅನ್ನೋರು ಚಪಾತಿ ಥರ ಉದ್ಕೊಂಡು ಮಾಡ್ಕೋಬೋದು. ಎರಡೂ ಕಡೆ ಚೆಂದಾಗೆ ಬೇಯಿಸ್ಕೊಳ್ರಿ. ಚೆಂದಾಗೆ ಬೇಯಿಸ್ಕೊಂಡ್ರೆ ರೊಟ್ಟಿ ಒಂದು 2 ದಿನ ಇಟ್ರೂ ಸಹಿತ ರೊಟ್ಟಿ ಮೆತ್ತಗೆ ಹಂಗೆ ಇರ್ತವೆ. ಇಲ್ಲಾಂದ್ರೆ ಮಾರನೇ ದಿನಕ್ಕೆ ಬುಳುಸ್ ಬಂದಂಗೆ ಆಗ್ಬಿಡ್ತವೆ, ಬೂಸ್ಟ್ ಫಂಗಸ್ ಬರ್ತೈತಲ್ಲ ಆ ಥರ. ಈಗ ರೊಟ್ಟಿ ನಾನು ಮಾಡಿ ಇಟ್ಕೊಂಡೇನಿ. ಇಲ್ಲಿ ನಮ್ಮ uttara karnatakada ಭಾಗದ ಕಡೆ ಮೊದಲು ಹಸಿ ತರಕಾರಿ ಸೊಪ್ಪುಗಳು ಬೇಕೇ ಬೇಕು. ನಾನಿಲ್ಲಿ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ಇಟ್ಕೊಂಡೇನಿ ಒಂದು ತಟ್ಟಿಗೆ. ಆಮೇಲೆ ಟೊಮೆಟೊ ಕಾಯಿ ಪಲ್ಯ, ಆಮೇಲೆ ಒಂದೇ ಪಲ್ಯ ಇದ್ರೆ ನಮ್ಮ ಕಡೆ ಏನಂತಂದ್ರೆ ಚಟ್ನಿ ಪುಡಿ ಅಂತೂ ಕಾಯಮ್ಮಾಗಿ ಮಾಡಿಟ್ಟಿರ್ತೀವಿ. ಆ ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ರೊಟ್ಟಿನ ತಿಂತಾರೆ. ಅದಕ್ಕೆ ಇಲ್ಲಿ ಕಡ್ಲೆ ಚಟ್ನಿ ಮೊಸರು ಹಾಕಾಕತ್ತೀನಿ. ಕಡ್ಲೆ ಚಟ್ನಿನೂ ನಾನು ವಿಡಿಯೋದಾಗ ತೋರ್ಸೇನಿ, ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಲಿಂಕ್ ಹಾಕ್ತೀನಿ. ನಾನಾ ಥರದ ಚಟ್ನಿ ರೆಸಿಪಿಗಳನ್ನು ಈಗಾಗಲೇ ನಾನು ಶೇರ್ ಮಾಡೇನಿ, ನೀವು ನೋಡ್ಬೋದು. ರೊಟ್ಟಿ ನೋಡ್ರಿ ಮೆತ್ತಗೆ ಚಲೋ ಅನ್ಸವ. ಬಿಸಿ ಬಿಸಿ ರೊಟ್ಟಿ ಜೊತೆ ಚಟ್ನಿ, ಮೊಸರು, ಈ ಸೌತೆಕಾಯಿ, ಉಳ್ಳಾಗಡ್ಡಿ, ಸೊಪ್ಪು ಮತ್ತು ಒಂದು ಪಲ್ಯ ಖಾರ ಖಾರವಾಗಿ ಹುಳಿ ಹುಳಿಯಾಗಿರುವಂತಹ ಒಂದು ಪಲ್ಯ ಇದ್ರಂತೂ ಮಸ್ತ್ ಟೇಸ್ಟ್ ಅನಿಸ್ತೈತಿ. ರೊಟ್ಟಿ ತಿಂದ್ಬಿಟ್ರೆ ಅನ್ನ ಊಟ ಮಾಡ್ಬೇಕಂತೂ ಅನ್ಸಂಗಿಲ್ಲ. ಬಿಸಿ ಬಿಸಿ ಜೋಳದ ರೊಟ್ಟಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ.